ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ಲಾಗ, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೋಡೋಣಂತ್ರಿ ಇವತ್ತಿನ ರುಟೀನ ಹೆಂಗೆಲ್ಲ ಇರ್ತೈತೆ ಅಂತ ಹೇಳಿ. ಯಾರ್ಯಾರ ಚಹಾ ಪುಡಿ ನಾವು ಇದನ್ನ ಯೂಸ್ ಮಾಡಾಕ್ತೀವಿ ನೋಡ್ರಿ. ಟೆಲಿಫೋನ್ ಐತಿ, ಇಲಾಯ್ಚಿ ಚಹಾ ಚಲೋ ಆಕೈತಿ. ಚಹಾ ಪುಡಿ ಕಲರ್ ಬಿಡಂಗಿಲ್ಲ. ನೀವು ನೀರೊಳಗೆ ಏನು ಹಾಕ್ತೀವಿಲ್ಲ, ಹಾಕ್ತೀನಿ, ಕಲರ್ ಬಿಡಂಗಿಲ್ಲ. ಸಾರಿ. ಮತ್ತವಾ?
ಮತ್ತ ಏನಿಲ್ಲ.
ಏನ್ ನಿಮ್ಮ ಹೊಕ್ಕಳಂತ?
ಇಲ್ಲ.
ಹಾ, ಯಾಕ?
ನೀರ್ ಹಸಾಕತ್ತಾವ ಮತ್ತ.
ನೀರ ನೀರ ಸಿಗತ್ತ?
ಹೋಗಂತ ನಾ ಸಾಲಿ ಬಿಡ್ತೀನಿ.
ಹಾ.
ಒಳ್ಳೆ ಅಂದ್ಲೆ.
ಅಲ್ಲಿಂದ ಮತ್ತೆ ಯಾರು ಹೊಕ್ಕಾರ?
ಯಾರು ಹೋಗಾಕಿಲ್ಲ.
ನಿಮ್ಮ ಅಪ್ಪನ ಹೋಗೋದಿಲ್ಲ?
ಮನಿಗೆ ಬಂದಿಲ್ಲ ನೀ.
ಹಾ.
ಅಲ್ಲೇ ಗಾಡಿಯಾಗ ಅಲ್ಲೇ ಅದಾನ ನೀವು.
ಇಲ್ಲಿ ಕಟ್ಟಿಗೆ ಕೊಡ್ಬಾವ ಒಂದು.
ಕಟ್ಟಿಗೆ.
ಹೋಗುದಿಲ್ಲಂತ ಯಾರು?
ಹಣ್ಣು
ಏನೋ ಹುಡುಕಾಕತ್ತೀನಿ ನಾನು, ಸಿಗಲ್ತ. ಖಾಲಿ ನಿಂತೆ ಡಬ್ಬಿ. ಮತ್ ನೀನಾರ ಹೋಗ್ಬೇಕ ಅಲ್ಲೇ. ನಾನು ಮೊನ್ನೆ ಏನಿಲ್ಲ, ಶಾವ್ಗೆ ಇಟ್ಟೆ ನಾನು. ಶಾವ್ಗೆ ಪುಡಿ ಆಗಿದ್ದು ಒಂದ್ಸಲ ಶಾವ್ಗೆ ಉಪ್ಪಿಟ್ಟು ಮಾಡಿದ್ರ ಅಂತೇಳಿ ನಾನು ಎಲ್ಲಿ ಎದ್ರಾಗ ಹಾಕಿಟ್ಟೇನಂತ ಗೊತ್ತಾಗಲ್ತು. ಎಲ್ಲ ಹುಡುಕಾಡಕತ್ತೆ ನೋಡ್ರಿ. ನಮ್ಮ ಮನೆಯವರ ಇದು ಬೆಳಗಾಂದಾಗ ಶಾವ್ಗೆ ತೊಗೊಂಬಂದಿದ್ದಾರಲ್ಲ, ಶಾವ್ಗೆ ಇದ್ರೊಳಗೆ ನೋಡೋಣ. ಇದ್ರೊಳಗೂ ಇಲ್ಲ ಅಂತ ಅನಿಸ್ತದೆ, ಇದ್ರೊಳಗೂ ಇಲ್ಲ ಅನ್ನಿಸ್ತದೆ. ತೆಗಿಲಾರ್ದೆ ಇಲ್ಲ ಇಲ್ಲ ಅನ್ನೋದ್ರಿ. ನಂಗೆ ಅದ ಯೋಚನೆ ಆಗೈತಿ, ಎಲ್ಲಿ ಇಟ್ಟೇನಿ ಅಂತ. ಫ್ರಿಜ್ನಾಗೆಲ್ಲ ಶಾವ್ಗೆ ಇಡ್ತಾರ್ರಿ, ಹೇಳಕ್ ಬರಂಗಿಲ್ಲ, ತಲೆ ಕೆಟ್ಟಿಟ್ರ.
ಎಲ್ಲಿ ಶಾವಿಗೆ ಇದ್ರೊಳಗೆ ಇವತ್ತು ತುಂಬ ತುಂಬ ನೋಡ್ರಿ. ಇಲ್ಲ, ಇದ್ರೊಳಗೆ ಶಾವಿಗೆ ಉಪ್ಪಿಟ್ಟು ಇದ್ರೊಳಗೂ ಇಲ್ಲ, ಇದ್ರೊಳಗೂ ಇವು ಅದಾವು. ಏನು ಹೋದು ಅಂತ ಹಿಂಗೆ ಮಾಡ್ತೇನೆ ನೋಡ್ರಿ ನಾನು. ಏನು ಇಟ್ಟಿರ್ತೇನೆ, ಎಲ್ಲಿ ಇಟ್ಟಿರ್ತೇನೆ ಅನ್ನೋದು ನನಗೆ ಅವರು ಇರಂಗಿಲ್ಲ. ಹುಡುಕೋತೀನಿ ನಿಂದ್ರಿ, ಹುಡುಕೊಂಡ್ ಆಮ್ಯಾಗ ಸಿಗ್ತೇನೆ ನಾನು. ಮತ್ತೆ ಇಲ್ಲೇ ಅದಾವ ಡಬ್ಬಿ, ಕಕ್ಕಡೆ ಕಡಾಗಿಟ್ಟೇನೆ, ಅದ್ರ ಮುಂದೆ ಮತ್ತೆ ಬೇರೆ ಡಬ್ಬಿ ಇಟ್ಟೇನೆ. ಇವನು ಯಾಕೆ ಹುಡ್ಕಿನಂದ್ರ ಇದ್ರೊಳಗೆ ರಾಗಿ ಮಿಕ್ಸ್ ಆಗ್ಯಾವ. ಒಣಗಿ ಹಾಕಿದ್ನಲ್ಲ, ಆರಕ್ಕೆ ಹಾಕಿದ್ನಲ್ಲ, ಯಾಕೋ ಮ್ಯಾಗ ಹುಡುಕಿದೆ, ಕೆಳಗೆ ಹುಡುಕಿದೆ, ಎಲ್ಲ ಹುಡುಕಿದೆ. ಸಮಾಧಾನಲೆ ಹುಡುಕಿದ್ರೆ ಸಿಗಂಗಿಲ್ಲ ಏನ್ರಿ, ಸಿಗ್ತಾವ. ಈಗ ಇವನ್ನ ಶಾವಿಗೆ ಉಪ್ಪಿಟ್ಟು ಮಾಡ್ತೇನೆ. ಇದ್ರೊಳಗೆ ರಾಗಿ ಮಿಕ್ಸ್ ಅದಾವ ನೋಡ್ಬೇಕು. ರಾಗಿ ಅಷ್ಟು ಅಂದ್ರೆ ಸ್ವಲ್ಪ ಮತ್ತು ಇಬ್ಬರಿಗೆ ಬೇಕಾ, ಮೂರು ಜನಕ್ಕೆ ಬೇಕಾ ನಾನು ಹಿಡ್ಕೊಂಡ, ಅದಕ್ಕೋಸ್ಕರ ಇವನಷ್ಟು ಮಾಡ್ತೇನೆ. ರಾಗಿ ಅಷ್ಟೇ ಮಾಡಿದ್ರೆ ಅವು ಹೆಂಗೆ ಅಕ್ಕಾವೇನೋ ಗೊತ್ತಿಲ್ಲ. ನಾನೊಬ್ಬಾಕಿದ್ದಾಗ ಮಾಡ್ಕೊಳ್ಳೋದು ಫಸ್ಟ್ ಚಲೋ ಅದು ಅಂದ್ರೆ ಆಮ್ಯಾಗ ನಮ್ಮ ಮನೆಯವ್ರಿಗೆ ಮಾಡೋದಿಲ್ಲ ಅಂದ್ರೆ ಇಲ್ಲ, ಹಂಗದು ಪ್ಲ್ಯಾನ್. ಉಪ್ಪಿಟ್ಟು ಮಾಡ್ಬೇಕಂತೇಳಿ ನಾನು ಶಾವಿಗೆ ಸರ್ಕಸ್ ಮಾಡಿ ಹುಡುಕಿ ಉಪ್ಪಿಟ್ಟು ಮಾಡಕ್ಕಂತೇಳಿ ನಿಂತ್ನಿ. ನಮ್ಮ ಯಜಮಾನ್ರು ಬಂದರು. ಪೈಪನ್ನು ಜೋಡಿಸ್ಬೇಕಾಗಿ ಕನ್ಯಾಗಿ ನೀರು ಖಾಲಿ ಆಗ್ಯಾವ. ಬ್ಯಾಸ್ಗೆ ಬಂದ್ರೆ ನಮ್ದು ಪೈಪ್ ಜೋಡಿಸೋದು, ಅಲ್ಲಿ ಇಲ್ಲಿ ಹಾಕೋದು, ಇಲ್ಲಿ ಅಲ್ಲಿ ಹಾಕೋದು, ಇದು ಕೆಲಸನ ಜೋರು ಆಕೈತಿ. ಒಂದು ಸೌಂತಿಕಾಯಿ ತೊಗೊಂಡು ಕೀಲಿ ಹಾಕ್ಯಾನ ಮನೆ. ಎಷ್ಟೊತ್ತಾಗತ್ತೆ ಗೊತ್ತಿಲ್ಲ. ನಾನು ಬೇರೆ ಏನೋ ಪ್ಲ್ಯಾನ್ ಮಾಡಿರ್ತೇನೆ, ಅದು ಬೇರೆ ಏನೋ. ಖುಷಿ ಐತಿಲ್ಲ, ಖುಷಿ ಇಡೋ ಸದ್ಯಕ್ಕೆ ತಿನ್ನೋಷ್ಟು ಟೈಮ್ ಇಲ್ಲ. ಪಿಕಾಸಿ ಬಗುದ್ಲಿ ಮತ್ತು ಸಲ್ಕಿನ ಒಯ್ಯಾಕತ್ತೇನಿ. ಅಲ್ಲಿ ಪೈಪ್ ತೆಗಿರು, ಪೈಪ್ ಹಾಕೋದು ಮತ್ತು ಪೈಪ್ ತೆಗಿಯೋದು ಐತಿ. ಅದಕ್ಕೋಸ್ಕರ ಅಲ್ಲಿ ಹಬ್ಬಕ್ಕೆ ಬೇಕು. ಹಬ್ಬೋದು ಮುಚ್ಚೋದು ಇದೆ ನೋಡ್ರಿ ನಮ್ಮ ಕೆಲಸ. ಆಚೆ ಕಡೆ ಮನ್ಯಾಗ ಸಲ್ಕಿ ಇಸ್ಕೊಂಡಿದ್ವಿ, ಅದು ಕಾ ಮುರಿದು ಬಿಡ್ತ, ಕಟ್ಟಗಿದಿತ್ತ.
ನಾಷ್ಟ ಮಾಡಲಿಲ್ಲ ನಾನು. ಪೈಪ್ ಸುಟ್ಟು ಇನ್ನೂ ಕೆಲ್ಸ ಭಾಳ ಐತಿ. ನೋಡೋಣ ರೀ, ಇವತ್ತಿನ ದಿನ ಪೂರ್ತಿ ಹೆಂಗೆಲ್ಲ ಹೋಕೈತೆ ಅಂತೇಳಿ. ಖಂಡಿತ ವಿಡಿಯೋ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ. ಕಾಲ್ ಮ್ಯಾಗ ಬಿದ್ದಿತ್ತಂದ್ರೆ ಕಾಲ ಹೋಕಿತ್ತು ನಂದು, ನೋವು ಹೋಕಿತ್ತು. ಜರಿತ್ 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 ಜರಿತ್. ನಾನು ಮತ್ತೆ ಆಮ್ಯಾಗ ಸಿಗ್ತಾನಲ್ಲ ಹೋದಿಂದ. ನಮ್ಮ ಯಜಮಾನ್ರ ಪೈಪ್ ಬಿಚ್ಚಾಕತ್ತಾರ. ಅದನ್ನ ಕರ್ಗಸಿಲ್ಲ ಇಟ್ನಿ. ಇವ ನೋಡ್ರಿ ಪೈಪ್ ಇಷ್ಟು. ನಾಷ್ಟ. ಈಗ ಇವನಿಬ್ರು ಕೂಡ ಬಿಚ್ಕೊಂತ ಬಂದೇವಿ. ಇನ್ನು ಮತ್ತೆ ಬೇರೆ ಕಡೆ ಜೋಡಿಸ್ಬೇಕು. ಹಾಂ, ಮತ್ತೆ ಅಲ್ಲಿ ಒಯ್ಬೇಕಂತ. ಅಲ್ಲಿ ಏನ್ರಿ, ನಾನು ಇಲ್ಲೇ ಅಂತ ಖುಷಿ ಪಟ್ಟಿದ್ನಿ. ಕೈಯಾಗ ಹಿಡ್ಕೊಂಡ್ರೆ ಕೆಲಸ ಆಗಂಗಿಲ್ಲ. ಆತಾ ತೋಲಿ.
ಏನೊಂದಿಷ್ಟು ಪೈಪ್ ಇಷ್ಟು ತೆಗೆದ್ನಿ, ನಾ ಕಡೆ ಒಯ್ಬೇಕು. ಇಲ್ಲಿ ಮುಂದೆ ಅದಾವ ಏನಿಲ್ಲ ನೋಡ್ಕೊಂಬರಕಂತೇಳಿ ಹೊಂಟೇನಿ. ಕೆಲವ್ರು ಹೇಳ್ತಾರೆ ವಿಡಿಯೋದಲ್ಲಿ ಏನೈತೆ ಅಂತೇಳಿ, ರೈತರ ಜೀವನ ಶೈಲಿ ಹೆಂಗಿರ್ತೈತೆ ಅಂತೇಳಿ ನಾನು ಶೇರ್ ಮಾಡ್ಕೋತೀನಿ. ಅದು ಅರ್ಥ ಆಗದೆ ಇರೋರಿಗೆ ಏನೂ ಇಲ್ಲ ಅಂತ ಅನಿಸ್ತೈತಿ. ಇವು ಅಷ್ಟೇನಾ ಪೈಪ? ಇವು ಅಷ್ಟ ಪೈಪ? ಅದನ್ನ ಇಲ್ಲಿ ಮುಂದೆ ಇಲ್ಲ ಪೈಪ ಇಲ್ಲ, ಅಲ್ಲಿ ಒಂದು ಐತಿ ನೋಡ. ಇಲ್ಲಿ ಮಠ ಅಷ್ಟ. ಈ ಕಡೆ ಹಚ್ಚಿ ಈ ಕಡಿನ ಪೈಪ್ ಇಲ್ಲ ನೋಡಿ, ತೆಗ್ದಾರ ಏನ್ ಮಾಡ್ಯಾರ. ನನಗೆ ಹೇಳಿಲ್ಲ ಮತ್ತು ನೀ ಯಾರಿಗಾರ ಫೋನ್ನಾಗ ಮಾತಾಡಿರ್ಬೋದು ನೋಡು. ನಮ್ಮ ಮನೆಯವ್ರು ಕೆಲಸ ಮಾಡಕತ್ರು ಅಷ್ಟೆ, ಹೇಳೋದು ಕೇಳೋದು ಮಾತಾಡೋದು ಏನು ಮಾಡೋದನ್ನೇ ಇಲ್ಲಪ್ಪ. ನೀರು ನೋಡಕ್ಕಂತ ಹೋಗಂದ್ರೆ ನೀರು ಖಾಲಿ ಆಗ್ಯಾವ ಅಂತಂದಾರ. ಬರೀ ಎಲ್ಲದಕ್ಕೂ ಸಿಟ್ಟು ಸೀರಿಯಸ್ ಆಗೇ ತಿಳ್ಕೊತಾರೆ. ಹೆಂಗೆ ಇವ್ರ ಜೊತೆ ಮಾತಾಡೋದು ನನಗದ್ದಿ ಲೆಕ್ಕ ಹರಿವಲ್ತು. ಮನುಷ್ಯನಿಗೆ ಮೊದಲು ಸಮಾಧಾನ ಇರ್ಬೇಕು, ಸಮಾಧಾನನೇ ಇಲ್ಲ ಅವ್ರಿಗೆ 1%. ಹಾವು ಪಾವು ಇರ್ತಾವೆ. ಹೌದು ಹೌದು, ನೀರೆಲ್ಲ ಖಾಲಿ. ಒಂದು ಮೊಣ್ಕಾಲು ಮಟ್ಟ ಅದಾವ, ಎಷ್ಟು ಅದಾವ ಗೊತ್ತಿಲ್ಲ, ಒಟ್ನಲ್ಲಿ ಅದಾವ ನೀರು ಇನ್ನೂ. ಅಂದ್ರೆ ಅದು ಮೋಟ್ರ್ ಚಾಲು ಆಗಲ್ತು, ಬಂದ್ ಆಕೈತೆ ಆಗಾಗ. ಎಷ್ಟು ಅದಾವ ಗೊತ್ತಿಲ್ಲ. ಒಂದು ಆಳು ಐತೆ ಅಥವಾ ಒಂದು ಆಳು ಇರ್ಬೋದು ಅಂತ ಅನಿಸ್ತೈತಿ. ಕಲ್ಲು ಹೋಗೋದು ನೋಡೋಣ ಇಲ್ರಿ. ಅದಾವ ಒಂದು ಆಳು ಅದಾವ ಇನ್ನೂ ನೀರು. ಅಂದ್ರೆ ಮೋಟ್ರ್ ಬಂದಾಗೋ ಸಂಬಂಧ ಅದು ಸ್ವಲ್ಪ ರಿಪೇರಿ ಐತೆ ಅಂತ ಅನಿಸ್ತೈತಿ. ಮುಂದೆ ಮಳೆ ಪಳಿ ಆಗಿ ಮತ್ತು ನೀರು ತುಂಬಿದಂದ್ರೆ ಅವಾಗ ರಿಪೇರಿ ಮಾಡಿಸ್ತೇವೆ. ಈಗ ಮಾಡ್ಸಿದ್ರೆ ಅದು ಸುಮ್ಮನೆ ಮತ್ತು ಬಂದು ಇಟ್ಟಿರ್ತೈತಲ್ಲ, ಸುಮ್ಮನೆ ವೇಸ್ಟು. ಅದಕ್ಕೋಸ್ಕರ.
ಟೈಮ್ ಈಗ 9:30 ಆಗೈತಿ. ನಾನು ಮತ್ತೆ ಯಾವಾಗ ಸಿಗ್ತೇನೋ ಗೊತ್ತಿಲ್ಲ. ಬಂದು ಮಾತಾಡಿಸ್ತೇನೆ ನೋಡ್ರಿ ಅವ್ರು. ಇನ್ನೂ ಎರಡು ಆಳು ನೀರು ಐತಲ್ಲ.
ಐತಳ ಹಾಸನ್ ಬ್ಯಾಸರ ಆತ. ಹಣ್ಣು ಬರಾಕೈತೆ ಅದಕ್ಕೆ. ಆ ಮಾನ್ಯ ಬಸವ ಹುಚ್ಚ ಬಸವನ ಹಂಗ ಮಾಡಿ.
ಏನು?
ಹಾಸ್ಕೋಬೇಕಲ್ಲ, ಅಕ್ಕಿ ಬೇಡ ಅಂತ ಬಂದ್ ಮಾಡ.
ಬಂದ್ ಹಾಕತ್ತಂತನ ಅದು ಆಗಾಗ. ಮತ್ತು ಇಲ್ಲೇನು ಹಣ್ಣಿಗೆ ನೋಡಕ್ಕೆ ಬಂದೀನಿ.
ಇದೇನು ಪೈಪ್ ಅಂತಾರೆ, ಏನಂತಾರೆ ಇದನ್ನ?
ನಾನು ಅದನ್ನ ಹೇಳೀನಿ, ಒಂದೇ ಪೈಪ್ ಐತೆ ನೋಡು ಅಂತ ಹೇಳೀನಿ. ಮತ್ತು ನಂಗೆ ತೊಗೊಂಬ ಅಂತ ಒದರಿದ್ರೆ ನಾ ತೊಗೊಂಬ.
ಇಲ್ಲ ಅಂತ ಹೇಳಿದೆ, ಮತ್ತೆ ನೀ ಐದಾವತ್ತು ನಾನು ಅದು ಇಲ್ಲ ನೀ ಅನ್ನೋದು, ಅದು ಏನು ವಾದ ಮಾಡ್ಕೊತ್ಕೊಂಡ್ರೆ ಅದಕ್ಕೆ ಬಡ ಬಡ ಬಾ ನಾನು.
ಒಂದು ಪೈಪ್ ಐತೆ ಅಂತ ಹೇಳಿದ್ದು ನಾನು.
ಅದನ್ನ ತರಬೇಡ ಅಂತ ಹೇಳಿ ನಾನು ನಿನಗೆ.
ಅದು ದೇವ್ರು ಯಾವ ಮುಹೂರ್ತಾಗ ಹುಡ್ಸ್ಯಾನ ಯಾರಿಗೆ ಗೊತ್ತು. ಇದು ನಮ್ಮ ಅಡ್ಡಿ ಇಷ್ಟು ಸುಟ್ಕೋಬೇಕು ಫಸ್ಟ್, ಸುಟ್ಕೊಂಡು ಆಮ್ಯಾಗ ಪೈಪ್ ಜೋಡಿಸ್ಬೇಕು. ಯಾಕಂದ್ರೆ ಪೈಪ್ ಜೋಡಿಸ್ದಿಂದ ಹಂಗೆ ಏನಾದರೂ ಇಲ್ಲಿ ಕಿಡಿ ಗಿಡಿ ಬಿದ್ದ ಏನಾರ ಆತಂದ್ರೆ ಪೈಪ್ನು ಸುಟ್ಟು ಹೋಗ್ಬಿಡ್ತಾವ. ಹೆಂಗೆ ಬರಾಕತೈತೆ ನೋಡ್ರಿ ಅದು ಮಧ್ಯಾಹ್ನ ಬಿಸಿಲ. ಅಯ್ಯೋ ಅಯ್ಯೋ, ಅಲ್ಲೇನು ಉರಿ ಹಚ್ಚಿದ್ವಿ ಅಲ್ಲ, 5 ನಿಮಿಷದಾಗ ಎಲ್ಲ ಸುಟ್ಟು ಬೂದಿ ಆಗ್ಬಿಡ್ತು ನೋಡ್ರಿ. ಹೊಡ್ಯಾಡಿ ಹೊಡ್ಯಾಡಿ ಇಲ್ಲಿ ಬಡ್ಗಳಿದ್ದು ಬಡ್ಡಿಗೆಲ್ಲ ತೊಗೊಂತ ಕಾಲು ಸುಟ್ಕೊಂಡೆ ನಾನು. ಆರ್ಸಕ್ಕೆ ಹೋಗ್ಬಾರ್ದ. ಇನ್ನು ಕೆಳಗೆ ಮ್ಯಾಗಿನ ಸುಡೋದಾತ, ಇನ್ನು ಕೆಳಗಿನ ಸುಡ್ಬೇಕು. ಇಲ್ಲೇ ಮಕ್ಕೋಲಿ ಆರಾಮ್ ನೆಳ ಎರಡಕ್ಕೆ ಐತೆ ನೀರು ಕುಡ್ದು ಕೆಳಗಿನ ಸುಡ್ಬೇಕಲ್ಲ, ಹಂಗಾಗಿ 2 ಲೀಟ್ರದ್ದು ಒಂದು ಡಬ್ಬಿ ತುಂಬ್ಕೊಂಡು ಹೊಂಟೇನಿ. ಅಯ್ಯಪ್ಪ, 5 ನಿಮಿಷದಾಗ ಅಲ್ಲಲ್ಲ ಕಲ್ಲಲ್ಲ. ಕುಡಿದಿನ ನೀರ ನಡಿ.
ಬಾ, ಅದನ್ನೂ ಒಂದು ಸುಟ್ಟ ಜೋಡ್ಸಕ್ ಚಾಲು ಮಾಡೋಣ ಬಾ.
ಹ್ಞೂ, ಅದೇ ಮತ್ತು.
ಅದನ್ನ ಹಚ್ಚಿ ಬಿಡು, ನಾ ಸುಟ್ಕೋತ ಬರ್ತೈತೆ.
ನಿಗ್ರಿಲ್ಲ ಸುಮ್ಮನೆ.
ಅದನ್ನ ಹಚ್ಚಾಕ
ಹಾಂ, ಇಲ್ಲೊಂದು ಗಿಡ ಐತಿ, ತೋರಿಸ್ತೀನಿ ಬರ್ರಿ. ಡ್ರ್ಯಾಗನ್ ಏನು ಬರ್ತೈತಲ್ಲ ಈಗ, ಇವು ಹಳ್ಳಿ ಡ್ರ್ಯಾಗನ್ ನೋಡ್ರಿ ಇವು. ಈಗ ಹೂ ಬಿಡಾಕತೈತಿ. ಇದೆಲ್ಲ ಬಹುಶಃ ಸುಟ್ಟೋಕೈತೆ ಉರಿ ಹೆಚ್ಚಿವೆಲ್ಲ. ಇದ್ರೊಳಗಿನ ಏನು ಮುಳ್ಳದಾವಲ್ಲ, ಈ ಮುಳ್ಳಿಲೇನ ಮೂಗು ಚುಚ್ಚೋದು, ಕಿವಿ ಚುಚ್ಚೋದು ಮಾಡ್ತಿದ್ರು. ನಂದು ಮೂಗು ಇದ್ರಲ್ಲೇನೆ ಚುಚ್ಚಾರ ಅಂತ, ಇದ್ರಲ್ಲೇ ಚುಚ್ಚಾರ ಅಥವಾ ಕಿವಿ ಹೋಲದ ಏನಾದ್ರು ಬುಗುಡಿ ಇಟ್ಕೋತಿಲ್ಲ, ಬುಗುಡಿ ಮತ್ತು ಇನ್ನೆರಡು ಹೋಲ್ ಅದಾವಲ್ಲ, ಅವಕ್ಕೆಲ್ಲ ಇವಕ್ಕರ್ಲೇನ ಅವನ್ನ ಚುಚ್ತಿದ್ದೆವು ನೋಡ್ರಿ. ಇದ್ರಲ್ಲೇನ ಚುಚ್ಕೋತಿದ್ವಿ ನಾವು.
ಅವಾಗಿನ ಕಾಲ ರೀ ಮುಳ್ಳಿಲ್ಲಿನ ಮೂಗು ಚುಚ್ತಿದ್ರು. ಹಣ್ಣು ಅಕ್ಕಾವ ಇದ್ರೊಳಗೆ ಎಷ್ಟು ರುಚಿ ಇರ್ತಾವಂದೀರಿ ಅವ. ಅದ್ರ ಸುಂಕ ಇರ್ತೈತೆ ಮ್ಯಾಗ, ಸುಂಕೆಲ್ಲ ಮೊದಲು ಸ್ವಚ್ಛ ಮಾಡ್ಬೇಕು ಅದನ್ನು. ಅಂದ್ರೆ ಕೈಲಿ ಅಲ್ರಿ, ಮತ್ತು ನಾವು ಯಾವುದಾದ್ರು ಒಂದು ತಪ್ಲ ತೊಗೊಂಡು ರಪ್ಪ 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 ಬಡಿಬೇಕು ಅದನ್ನು. ಬಡದು ಆಮ್ಯಾಗ ಅದನ್ನ ಮ್ಯಾಗಿನ ಸ್ಕಿನ್ನೆಲ್ಲ ತೆಗೆದು ತೆಗೆದು ಒಳಗೆ ಪಲ್ಪ್ ಇರ್ತೈತಿ, ಅದನ್ನು ತಿನ್ಬೇಕು. ಎಷ್ಟು ರುಚಿ ಅಂತೀರಿ ನೀವು. ಡ್ರ್ಯಾಗನ್ ಏನೂ ಅಲ್ಲ ಇದ್ರ ಮುಂದೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ರುಚಿ ಇರ್ತೈತಿ. ಉರಿ ಹಚ್ಕೊಂತ ಹಚ್ಕೊಂತ ಎಲ್ಲಿಗೆ ಬಂದೇವೆ ನೋಡ್ರಿ ನಾವು. ಇಲ್ಲಿ ಪೈಪ್ ಜೋಡಿಸ್ಬೇಕಲ್ಲ, ಹಾಗಾಗಿ ಈ ಮುಳ್ಳೆಲ್ಲ ಮೊದಲು ನಾವು ಮುರ್ಕೊಂಡು ಹೋಗಿ ಕಟ್ಕೊಂಡು ಹೋಗಿ ಅಡುಗೆ ಮಾಡ್ತಿದ್ವಿ. ಈಗ ಗ್ಯಾಸ್ ಆಗ್ಯಾವಲ್ರಿ, ಹಾಗಾಗಿ ಹಂಗೆ ಉಳ್ದಾವ. ಮತ್ತು ಇಲ್ಲೇ ತಾಂಡೆದವರು ಬರ್ತಿದ್ರು ಕಟ್ಗೆಗೆ. ಈಗೇನಿಲ್ಲ, ಇವು ಅಷ್ಟೊಂದು ಮುಳ್ಳಿಲ್ಲ ನೋಡಿ, ಕಟ್ಟಿಗೆ ಮಸ್ತ್ ಅದಾವ. ಅವಾಗ ದನ ಮೇಯ್ಸಕ್ಕೆ ಇಲ್ಲಿ ಮಠ ಬರ್ತಿದ್ನಿ, ಇಲ್ಲೇ ಕುಂತು ಬಿಡ್ತಿದ್ನ ಬ್ಯಾಸ್ಗ್ಯಾಗ ಹೊಂಡ. ಎಲ್ಲೋಗ್ಲಿ? ಹಾಯ್, ಇಲ್ಲಿ ಕಡ್ಡಿ ಕೊಡ್ದೇವು, 5 ನಿಮಿಷದಾಗ ಸುಟ್ಕೊಂಡು ಹಾಕೈತಿ. ಆ ಕಡೆ ಹಚ್ಚಿನಿ, ಕಡ್ಡಿ ಇಲ್ಲ ನನ್ನ ತಲೆ. ಇಲ್ಲಿ ಇಲ್ಲಿ ಕೇಳಲೆ ಮೇಗೋರ್ ಅಂತಲೇ ಕಸ ತೆಗಿಯಕತ್ತಾರ. ಇಲ್ಲಿ ಆಫೀಸ್ನಾಗ ಇರ್ಬೋದಲ್ಲ. ಏಯ್, ನೀ ಮತ್ತೆ ಇಲ್ಲಿ ಹಚ್ಚೋದು ಬಿಡ್ಕೊಟ್ಟು ಅಲ್ಲಿ ಹೋಗಿ ಹಚ್ಚಿಲ್ಲ. ಇಲ್ಲಿ ಹಚ್ಚಿದ್ರೆ ಬರ್ನ 5 ನಿಮಿಷದಾಗ ಹೋಗ್ಬಿಡ್ತೈತಿ. ಇದು ಒಂದು ಬಾವಿ. ಮೊದಲೆಲ್ಲ ನಾನು ಹುಟ್ಟಿದಾಗ, ಹುಟ್ಟೋಕ್ಕಿಂತ ಮುಂಚೆನೇ ಹುಟ್ಟದಿಂದ ಗೊತ್ತಿಲ್ಲ, ಒಟ್ನಲ್ಲಿ ಅವಾಗೆಲ್ಲ ಹಿಂಗೆ ಬಾವಿ ತೆಗೆದ ಗೌರ್ಮೆಂಟ್ಲಿದ್ದ ಹಿಂಗೆ ರೊಕ್ಕ ತಗೋತಿದ್ರಲ್ಲ, ತಗೋತಿದ್ರಂತ. ಬಟ್ ಇದೆಲ್ಲ ಮೊದಲೆಲ್ಲ ನಮ್ದು ನೋಡಿರಿ. ಆಮ್ಯಾಗ ಕಟ್ಟ ನಮ್ಮ ಅಜ್ಜ ಗಳಿಸಿದ್ದು, ಅವ್ರ ಮಕ್ಳು ಕಳೆದಿಟ್ಟಾರ, ಈಗ ಮೊಮ್ಮಕ್ಕಳಿಗೆ ಏನೂ ಇಲ್ಲ. ಅವಾಗೆಲ್ಲ ಕಡಿಮೆ ರೇಟ್ನಾಗೆಲ್ಲ ಹೋಗ್ಯಾವ ಇವು. ಡ್ರಿಂಕ್ ಮಾಡಿ ಎಲ್ಲ ಮಾಡಿ ಕಮ್ಮನ ಆಸ್ತಿ ಅಳಗಲ್ ಬಡದಿಟ್ಟಾರ. ನಾವೀಗ ಕಷ್ಟಪಡೋಂಗಾಗೈತಿ. ಒಂದು ಕಾಲದಲ್ಲಿ ನಮ್ದು, ಆದರೆ ಈಗ ನಮ್ಮದಲ್ಲ. ಮಾರ್ಯಾರ ಇದನ್ನಿಷ್ಟು ಅಲ್ಲಿ ಮಠ. ನಾವೇನಲ್ಲಿ ನಮ್ಮ ಮನೆಯವ್ರು ಅದಾರಲ್ಲ, ಅಲ್ಲಿ ಏನು ಬೇವಿನ ಗಿಡ ಕಾಣಿಸ್ತೈತಿಲ್ಲ, ಆ ಒಡ್ಡಿನಲ್ಲಿದ್ದ ಹಿಡಿದು ಅಲ್ಲಿ ಕೆಳಗೆ ನೆಲಗೇರಿ ಗಿಡ ಅಲ್ಲಿ ಕೆಳಗೆ ಸೂಬೂಲಿ ಕಾಣಿಸ್ತೈತೆ ನೋಡಿರಿ, ಅಲ್ಲಿ ಮಠ 12 ಎಕರೆ ಐತೆ. 12 ಎಕರೆ ಐತೆ ಅಥವಾ ಎಷ್ಟು ಗೊತ್ತಿಲ್ಲ ನಂಗೆ. 12 ಎಕರೆ ಇರ್ಬೋದು ಮೋಸ್ಟ್ಲಿ, ಅಥವಾ 24 ಎಕರೆನೋ ಗೊತ್ತಿಲ್ಲ. ಹಂಗಾರೆ ಋಣ ಇರಬೇಕಲ್ಲ ಎಲ್ಲದಕ್ಕೂ. ಎಷ್ಟು ಹೊಲ ನಮ್ಮದಾಗಿತ್ತಂದ್ರೆ ಅವನು ನಾವು ಮನ್ಗಂಡ ಇರ್ತಿದ್ವಿ, ನಾವು ಶ್ರೀಮಂತರದೀವಿ ಅನ್ನೋಕೆ ಬರ್ತಿತ್ತು. ನಮ್ಮ ಮನೆ ಬರ್ದಾಗಿಲ್ಲ ಅದು ಅಷ್ಟೆ. ಇಲ್ಲೇನು ತಂದು ಹೋದಾರ ಯಾರೋ ಏನೋ ಕಳ್ಳತನ ಮಾಡಾಕ.
ನಾಯಿ ಮೂರ್ನಾಲ್ಕು ನಾಯಿ ಇದಾವಳ. ನಮ್ಮ ಫಸ್ಟ್ ನಮ್ಮ ಮದುವೆ ಆದಾಗ ಇಲ್ಲೆಲ್ಲರೂ ಇರ್ತಿದ್ರು ನೋಡ್ರಿ ಕೆಲ್ಸದವ್ರು. ಅವಾಗೆಲ್ಲ ಕಲ್ಲು ಹೊಡಿತಿದ್ರಲ್ಲ ಕೈಲಿ. ಇಲ್ಲೇನು ಹುಡ್ಕಾಕತ್ತೀನಿ?
ಅಂತಾರೆ ಏನಾರ ಐತೆ ನೋಡಿ ನಾನು.
ಅಯ್ಯ, ಮತ್ತು ಅಲ್ಲೇ ಇಸ್ಕೋಬೇಕಲ್ಲ.
ಎಲ್ಲಿ?
ಕೇಳಿ. ಇಲ್ಲೇನೈತಿ? ಸರಿ, ಏಸು ಅದಾವ? ಒಂದೈತ್ನಾ?
ಮಸ್ತ್ ಆಗೈತೆ ಮನಿ.
ಹ್ಞೂ. ಏ, ಎರಡು ಅದಾವಲ್ಲ, ಎರಡು ಹೆಣ್ಣಾಯಿನ ಇವು? ಮನಗೊಂಡದಾವಲ್ಲ ಇವು. ಮನುಷ್ಯ ರೂಢಿ ಇಲ್ಲಲ್ಲಪ್ಪ.
ಸರಿ.
ಬರ್ತೈತಿಲ್ಲ ನೋಡ್ರಿ. ನಾಯ್ಕೊಂಡಿದ ನೋಡ್ರಿ ಹೆಣ್ಣಾಯಿ. ಅಪ್ಪ ಹೋದಲ್ಲ, ಅವು ಕುಡ್ ನೋಡ್ರಿ ಮನಗಂಡಾಗ. ಇವು ಎರಡು ಅದಾವಲ್ಲ, ಆಗ ಹಾಲು ಕುಡಿತಾವು. ಬಾಯ್ಲಿ, ಎಷ್ಟು ಚಂದ ಅದಾವ ನೋಡು ಪಾಪ. ಟೈಮು 12 ಆತು.
ಅಲ್ಲಿ ಐತ್ ನೋಡ ಅದ್ರ ತಾಯಿ.
ಊಟ ಇಲ್ಲ, ನಾಷ್ಟ ಇಲ್ಲ.
ಅದ್ರ ತಾಯಿ ಅದ ನೋಡ.
ಇಲ್ಲ, ಕೃಷಿದಾಗ ನೀರು ಕುಡಿದ್ನಿ.
ಓಯ್, ಅದ್ರ ತಾಯಿ ಅದ ನೋಡ.
ಓ.
ಅನ್ನಿ ಹಾರನು ಹೂರನು ಇಲ್ಲಿಗೆ ಮಾತಾಡ್ತಾರ ಬಿಡ್ತೀನಿ ನಾ.
ನಾ ವಿಡಿಯೋ ಮಾಡಾಕತ್ತೀನಪ್ಪ.
ಸುಮ್ಮನೆ ಬಂದ್ರೆ ಏನು ಅದ್ರೇನು ಹೇಳೋದು?
ಇದು ಮುಂದಿದ್ದಿದ್ದ, ಹಿಂದಿದ್ದಿದ್ದ, ಹಿಂದಿದ್ದಿದ್ದ, ಮುಂದಿದ್ದಿದ್ದ.
ಹಾ. ಇದ ಇಲ್ಲಿ ಮುಂದಿದ್ದು ಇದ್ರ ಮಗಳ ಆದ.
ಹಾಂ, ಇವು ಮನ್ಗೊಂಡೈತಲ್ಲ ಇದು ನಾಯಿ. ಅವು ಕುನ್ ಹಂಗ ಕುನ್ ಮನ್ಗಂಡ ಅಕ್ಕಾವು.
ನಾವು ಮೊನ್ನೆ
ಬ್ಯಾಟಿ ನಾಯಿಗತನ ಐತಲ್ಲ.
ಮೊನ್ನೆ ಈಗ ಅಲ್ಲಿ ಇದಕ್ಕೆ ಕೊಟ್ಟು ಕಳ್ಸಿದ್ ಕುನಿದ ಅದ್ರ ಜೋಡಿದ ಅದು ಮೊದಲು ಕೊಟ್ಟು ಕಳ್ಸಿದ್ದಿಲ್ಲ.
ನಾವು ಮೊದಲು ಸಾಕಿದ್ದ.
ಮೊದಲು ಕೊಟ್ಟು ಕಳ್ಸಿದ್ನಿಲ್ಲ ಇವ್ರಿಗೆ, ಅಪ್ಪಲಾರ್ಗೆ.
ಹಾಂ ಹಾಂ ಹಾಂ.
ಅದ್ರ ಜೋಡಿದ.
ಏ, ಮನಗಂಡೈತಿ ಬೇಡ ನಾಯಿ. ಹೆಂಗೆ ಬೊಗಳತೈತಿ ಅದ ಹೆಣ ಏನ? ಯಪ್ಪ ದೇವ್ರೇ, ಇಷ್ಟು ಪೈಪ್ ಹೊತ್ಕೊಂಡು ಹೋಗ್ಬೇಕಂದ್ರ ನಮಗೆ ಕಿವ್ಯಾನ್ ಇರ್ತಾವಲ್ಲ, ಕಿವ್ಯಾನ್ ನೋಡ್ತಾವೆ. ಎಷ್ಟು ಅದಾವೆ? 2, 4, 6, 8, 9 ಪೈಪ್ ಅದಾವ ಇಲ್ಲಿ. ಅಲ್ಲಿಂದ ನಮ್ಮ ಹೊಲದಿಂದ ಕನಿಗಿನಿ ಜೋಡ್ಸಾಕತ್ತೀವಿ ಪೈಪ್. ಹೇಳ ಬೇಡ. ಹ್ಞೂ. ಯಪ್ಪ ದೇವ್ರೇ,
1, 2, 3, 4.
2, 4, 6, 8, 10 ಅದಾವ ಹೊಳ. ಹಾಂ, ಅಕ್ಕಾಳು ಇನ್ನೇನು ಭಾಳ ಕಡಿಮೆ ಬೀಳಾಕಿಲ್ಲ. ಇಬ್ಬರದು ನಾಷ್ಟ ಇಲ್ಲ ನೋಡ್ರಿ, ಹೊಟ್ಟೆ ಕಿರ್ಯಾಕತ್ತಾವ. ಅಡ್ಗೆನೂ ಏನು ಮಾಡಿಲ್ಲ.
ಇನ್ನು ಸೊಕ್ಕದ.
ಅಯ್ಯ, ನಂದೇನು ಸೊಕ್ಕು?
ನೀ ಏನಾರ ಮಾಡಿದ್ರೆ ಮತ್ತೆ.
ಕಲ್ಲಂಗಡಿ ಏನು ತಿನ್ನೋನು? ನಾನು ಏನು ಮಾಡೀನಿ ಇವತ್ತ?
ನೀ ಏನ್ ಮಾಡ್ತಿ ಇವತ್ತರ? ಯಾವಾಗಾರ ಏನ್ ಮಾಡ್ತಿ? ಸುಮ್ಮನೆ ಜೋಡ್ಸಾಕ ಬಂದ್
ಏನೋ ಮಾಡೀನಿ ನಾನು, ಏನು ಮಾಡೀನಿ ಅಂತ ಗೊತ್ತಿಲ್ಲ.
ಮಾಡಿ.
ಜಳಕ ಮಾಡೇನಿ, ಅದೇ ಲೇಟ್ ಆಗೈತಿ. ಟೈಮ್ ಬರೋಬ್ಬರಿ ಈಗ 1 ಗಂಟೆನೂ 10 ನಿಮಿಷ ಆತು ನೋಡ್ರಿ. ಯಪ್ಪ, ಅಲ್ಲಿಂದ ಬರ್ಬೇಕಾದ್ರೆ ಫುಲ್ ರಗಡ್ ರಗಡ್ ಆತ. ಎಷ್ಟಕ್ಕೊಂದ ಪುಂಡಿ ಪಲ್ಯ ಐತಿ ಅಂದ್ರೆ ಇವು ಕಟ್ಟಿ ಭಾಳ ಅದಾವಲ್ಲ, ಇಲ್ಲೇ ಕೆಳಗಿನ ಕಟ್ಟಾಗೈತಿ. ನಮ್ಮ ಮನೆಯವ್ರು ಅಟ್ಲೀಸ್ಟ್ ನನಗಾರ ಹೇಳ್ಬೇಕಲ್ಲ. ಈಗ ನಾಳೆಗೆ ಎಣ್ಣೆ ಹೊಡಿತಾರೆ, ಹಂಗಾಗಿ ಕಿತ್ಕೊಂಬಂದೆ. ನಮ್ಗೆ ಅವರಿಗೆ ನಮಗೆ ಆಚೆ ಕಡೆ ಮನೆಗೆ ಆಕ್ಕೈತೆ ಅಂತೇಳಿ. ರಗಡ್ ರಗಡ್ ಆತು. ಫೋನ್ ಇಲ್ಲೇ ಬಿಟ್ಟು ಹೋಗಿದ್ದೆ, ಇದನ್ನು ಚಾರ್ಜ್ ಹಾಕಿ ಜಳಕ ಮಾಡೀನಿ ನೋಡ್ರಿ. ನಾಲ್ಕರ ಹೆಂಗಾತು ಇದು. ಏನು ಮಾಡೋಕ್ಕಾಗಂಗಿಲ್ಲ, ಒಗ್ಯಾನಾಗಿಲ್ಲ ಇನ್ನೂ ಮತ್ತೊಮ್ಮೆ ಜಳಕ ಮಾಡೋದು. ನೀರು ಚಿಲ್ಲಾಡ್ಕೊಂಡು ನೀರು ಕುಡಿಯಾಕತ್ತೆ, ಬಾಡಿ ಎಲ್ಲ ತಂಪು ತಂಪಾಗಲಿ ಅಂತೇಳಿ. ಆಗಲೇ ಬಂದ 3 ಪೈಪ್ ಹೋಗಿದೆ. ಸ್ವಲ್ಪ ಲೆಮನ್ ಜ್ಯೂಸ್ ಮಾಡ್ಕೊಂಡು ನಾನು ಅಟ್ ಕುಡ್ದು ನಮ್ಮ ಮನೆಯವ್ರಿಗಟ್ಟ, ಓ ಮಾವಿನಕಾಯಿ ನಮ್ಮ ಮನೆಯವ್ರಿಗಟ್ಟು ಹೌದಾ. ಈಗ ಕಿರ್ಸ್ಗನಿ ತೊಳೆದಿಟ್ಟೇನಿ, ಕಿರ್ಸ್ಗನಿ ಪಲ್ಯ ಮಾಡ್ತೇನೆ. ಪಲ್ಯ ಮಾಡ್ಕೊಂಡು ಊಟ ಮಾಡ್ತೇವೆ. ಆಮ್ಯಾಗ ಜಳಕದ ಯೋಚನೆ ಮಾಡ್ತೇವೆ. ನಾಷ್ಟ ಇಲ್ಲ ಮುಂಜಾನೆ ಅವ್ರು ಚಹಾ ಕುಡ್ದಿರ್ತಾರೆ, ನಾ ಚಾನು ಕೊಡೋಂಗಿಲ್ಲ. ಆಗೆಲ್ಲ ಸ್ವಲ್ಪ ಏನು ಒಲೆಯಪ್ಪ ನಾ ಮತ್ತು ನಾವು ಹಾಸ್ತೇವಲ್ಲ, ಅದು ಪೈಪ್ ಜೋಡ್ಸೇವಲ್ಲ, ಮೋಟ್ರ್ ಚಾಲು ಮಾಡ್ಕೊಂಬಂದೇವಿ. ಅದನ್ನು ನೀರು ನೋಡಿ ಖುಷಿ ಪಡಬಾ ಅಂತ. ಅದ್ರೊಳಗೆ ನಾವು ಸ್ವಲ್ಪ ಪ್ಯಾಟ್ ಇರ್ತೇವಲ್ಲ, ಈ ಬೆವರಿಗೆ ಅಡ್ಡಾಡಿ ಇಲ್ಲಿವು ಅಲ್ಲಿವು ಯಪ್ಪ ಒಂದೊಂದು ಕಿಲೋಮೀಟ್ರ್ ಅಡ್ಡಾಡೆಲ್ಲ ಪೈಪ್ ಕೂಡಾಕೊಂಡು ಪೈಪ್ ಜೋಡಿಸಿ ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ರಗಡ ಆತ. ಅದ್ರೊಳಗೆ ತೊಡಿ ಕೊರೆದು ಬಿಡ್ತಾವೆ. ನಾನು ಕೈ ಕಾಲು ಮುಖ ತೊಳ್ಕೊಂಡು ಫ್ರೆಶ್ ಆಕ್ಕೇನಿ. ಫ್ರೆಶ್ ಆದಿಂದ ಅಡುಗೆ ಮನೆಗೆ ಹೋದಿಂದ ಸಿಗ್ತೇನೆ ನಾನು. ಇವತ್ತಿನ ಲಾಗ್ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಹೇಳ್ರಿ. ಏನೋ ಮಾಡ್ಬೇಕಂತ ಅಂದ್ಕೊಂಡೆ, ಉಪ್ಪಿಟ್ಟು ಮಾಡ್ಬೇಕಂತ ಎಲ್ಲ ಅವ್ರದ್ದು ಇಟ್ಟೇನಿ, ಉಪ್ಪಿಟ್ಟು ಮಾಡೋಕ್ಕಾಗಲಿಲ್ಲ. ಈಗ ಲಾಸ್ಟಿಗೆ ಬಂದಿರೋದು ರಾಜಗಿರಿ ಪಲ್ಯ, ರಾಜಗಿರಿ ಎಲ್ಲ ಕೇಸರಿ ಪಲ್ಯಕ್ಕೆ. ಇನ್ನೂ ಫ್ರೆಶ್ ಆದಿಂದ ಏನು ಯೋಚನೆ ಆಗಿ ಬರ್ತೈತೆ ಗೊತ್ತಿಲ್ಲ, ನೋಡ್ಬೇಕು. ಆಮ್ಯಾಗ ಸಿಗ್ತೇನೆ. ಚೈನಾ ಎಲ್ಲಿ ಬಿದ್ದೈತಂತ ಗೊತ್ತಿಲ್ಲ. ಇನ್ನು ಹಿಕ್ಕಟ್ಟು ಒಂದು ಗಜ್ಜು ಚೈನಾ ಹುಡುಕ್ಬೇಕು ನೋಡ್ರಿ. ಅಡ್ಡಾಡಿ ಪಲ್ಯ ಕಿತ್ತೋಗ್ಬಿಡ್ದ ಕಾಲಿಗೆ ಏನು ಮಸ್ತಿಗೆ ಪೆಡಿಕ್ಯೂರ್ ಮೆನಿಕ್ಯೂರ್ ಅಂಥೇಳಿ ಯಾಕ್ಯೂರ್ ಮಾಡ್ಕೊಳ್ಳೋದು, ನೀರು ಹಾಕ್ಕೊಂಡು ಕಾಲು ತೊಳ್ಕೊಳ್ಳೋದು ಅಷ್ಟೇ ಈಗ ಸದ್ಯಕ್ಕೆ.
ಹೊಸ ಕಾಲಂಗ್ರಿ ಇಟ್ಕೊಂಡೇನಿ ನೋಡ್ರಿ. ಇಷ್ಟಕ್ಕೊಂದೈತೆ ನೋಡ್ರಿ. ಇದನ್ನು ತೊಳೆದು ಮಾಡೋದು ಆಮ್ಯಾಗ ಮಾಡ್ತೀನಿ. ಅಲ್ಲಿಂದ ಈಗ ಕಿತ್ಕೊಂಡು ತೊಗೊಂಡು ಬಗಲಾಗ ಇಟ್ಕೊಂಡು ಬಂದೇನಿ. ಆದರೂ ಈ ಬಿಸಿಲಿಗೆ ಯಾವ ನಮೂನಿ ಆತು ನೋಡ್ರಿ ಅದು. ಹೆಣ್ಣ ಗಂಡ ಕೆಂಪ ಪಿಂಕ ಗ್ರೀನ ಎರಡು ಥರ ಐತಿ ಇದ್ರೊಳಗೆ. ಆಕಾರ ನೋಡಿ ನಗಾಕ್ ಹೋಗ್ಬೇಡ್ರಿ. ನಾನು ಕಿರ್ಚನಿ ಪಲ್ಯ ಮಾಡ್ತೇನೆ ಅಂತ ಹೇಳಿದ್ನಿಲ್ಲ, ಹಾಗಾಗಿ ಪಲ್ಯ ಮಾಡಕ್ ಹೋಗ್ತೀನಿ. ಇವತ್ತ ಎರಡು ಫಂಕ್ಷನ್ ಅರ್ಬಿ ನೋಡ್ರಿ, ಇವತ್ತ ಎರಡು ಫಂಕ್ಷನ್ ಅದಾವ. ಬ್ಯಾಸ್ಗಿ ಒಂದ್ ಬಂದೈತಲ್ಲ, ಹಂಗಾಗಿ ನಮ್ಗ ಒಂದೊಂದ್ ದಿನ ಒಂದೊಂದ್ ಕ್ಷಣನೂ ಭಾಳ ಇಂಪಾರ್ಟೆಂಟ್. ಬಟ್ ಆ ಫಂಕ್ಷನ್ ಬಿಡಾಕ ಆಗಂಗಿಲ್ಲ, ಹೋಗಕ್ಕೂ ಆಗಂಗಿಲ್ಲ ಅಂತ ಪರಿಸ್ಥಿತಿಯಲ್ಲಿ. ನಮ್ಮ ಮನೆಯವ್ರಿಗೆ ಹಂಗ ಫೋನ್ ಮ್ಯಾಗ ಫೋನ್ ಬರಾಕತ್ತಾವಂತ. ಊಟ ಮಾಡ್ತಾರಿಲ್ಲ ಗೊತ್ತಿಲ್ಲ, ನಾನಂತೂ ಊಟ ಮಾಡ್ತೀನಿ. ಇದು ರೊಟ್ಟಿ ಇದಾವ, ಕಿರ್ಚ್ಕನ್ ಪಲ್ಯ ಮತ್ತು ಉಪ್ಪಿನಕಾಯಿ. ಮೊನ್ನೆ ಉಪ್ಪಿನಕಾಯಿ ಮಾಡಿದ್ನಲ್ಲ, ಉಪ್ಪಿನಕಾಯಿ ಅಂತೂ ಮಸ್ತಾಗ್ಯಾವ. ಒಬ್ರು ಕೇಳಿದ್ರ ಹೆಂಗ್ ಮಾಡೋದು ಅಂತೇಳಿ. ಫಸ್ಟ್ ಅವನ್ನ ಸ್ವಚ್ಛಂಗೆ ತೊಳ್ಕೊಂಡ ಒಂಚೂರು ನೀರು ಇರಬಾರ್ದು, ಆರಾಕ್ ಬಿಟ್ಟ ಇಲ್ಲ ಕಾಟನ್ ಅರ್ಬಿಲೆ ಒರೆಸ್ಕೊಂಡ ಆಮ್ಯಾಗ ನಮ್ಗೆ ಎಷ್ಟು ಸೈಜ್ ದೊಡ್ಡ ಬೇಕಾ ಸಣ್ಣ ಬೇಕಾ ಹಂಗೆ ಕಟ್ ಮಾಡ್ಕೊಳ್ಳೋದು. ಕಟ್ ಮಾಡ್ಕೊಂಡು ಒಂದು ಏರ್ ಟೈಟ್ ಇದ್ರೊಳಗೆ ಬಾಟಲ್ ಡಬ್ಬಿ ಒಳಗೆ ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡೋದು ಒಂದು 5-6 ದಿನ. ಡೈಲಿ ಡೈಲಿ ಅವ್ನು ನೀವು ಹಿಂಗೆ ಬಾಯಿ ತೆಗೆದು ಹಿಂಗೆ ಮಿಕ್ಸ್ ಮಾಡಕ್ ಹೋಗ್ಬಿಡ್ರಿ, ಹಂಗೆ ಒಂದು ಸ್ವಲ್ಪ ಗಲೀಜ್ ಇಡ್ರಿ, ಮ್ಯಾಗಿನ ಕೆಳಗ ಕೆಳಗಿನ ಮ್ಯಾಗ ಹಾಕವಲ್ಲ. ಅವಾಗ ಏನಂದ್ರೆ ಇನ್ನು ಮಸ್ತ್ ಕಳೀತಾವ. ಒಂದ್ ಐದ್ ದಿನ ಅಥವಾ ಬಾಯಿ ಟೈಟನ್ಗೆ ಹಾಕಿಡ್ರಿ, 5 ದಿನ ಅಥವಾ 6 ದಿನ ಹಿಂಗೆ ಇಡ್ರಿ. ಲಾಸ್ಟ್ 6 ದಿನ ಇಡ್ರಿ, ಸರಿ ಕಳತಿರ್ತಾವ. ಕಳತಿಂದ ನಾನೇನು ಒಗ್ಗರಣೆ ಹಾಕೋದು ತೋರ್ಸೇನಿಲ್ಲ, ಅಷ್ಟು ಮಾಡಿದ್ರ ಮುಗೀತ. ಉಪ್ಪಿನಕಾಯಿ ಮಸ್ತ್ ಅಂದ್ರೆ ಮಸ್ತ್ ರುಚಿಯಾಗಿ ಬರ್ತಾವ. ಯಾಕಂದ್ರೆ ಬ್ಯಾಸ್ಗೆ ಟೈಮಲ್ಲಿ ಕಂಪಲ್ಸರಿ ಉಪ್ಪಿನಕಾಯಿ ಬೇಕಂತ ಬ್ಯಾಸ್ಗೆ ಟೈಮಲ್ಲಲ್ಲ ಯಾವಾಗಲೂ ಉಪ್ಪಿನಕಾಯಿ ಬೇಕಂತ ಅನಿಸ್ತೈತಿ. ಹಾಗಾಗಿ ಮಾಡ್ಕೊಂಡ ತಿನ್ರಿ. ಪಲ್ಯ ರೆಡಿ ಆಯ್ತು, ಉಪ್ಪಾಗೈತೆ ನೋಡೋಣ. ಸೊಪ್ಪಿನ ಪಲ್ಯ ಎಲ್ಲ ಸ್ವಲ್ಪ ಉಪ್ಪು ಕಡಿಮೆ ಹಾಕಿದ್ದೆ. ಈ ಪಲ್ಯ ಅಂತೂ ಮಸ್ತ್ ಆಗೈತಿ. ಕೈಯಾಗ ಎರಡು ರೊಟ್ಟಿ ಹಿಡ್ಕೊಂಡು ಶಾವಿಗೆ ಹುರಿದಿಟ್ಟಿದ್ನಲ್ಲ, ಅವು ಹಂಗದಾವ. ಮಾಡಕ್ಕೆ ಹೋಗ್ಲಿಲ್ಲ, ಯಾಕಂದ್ರೆ ಟೈಮ್ ಈಗ ಮತ್ತೆ 2 ಗಂಟೆ ಆತಂತ ಅನಿಸ್ತೈತಿ. ಊಟ ಮಾಡ್ತೇನೆ ಮೊದಲು, ಊಟ ಮಾಡಿ ಆಮ್ಯಾಗ. ಏನು ಗೌರಿ ನೀರು ಕುಡ್ಸಿದೇನಾ?
ಹ್ಞೂ.
ಹೌದಾ, ಚಲೋ ಆತ್, ಪುಣ್ಯ ಆತು ಬಿಡ್ಪ.
ಅದು ಕುಡಿಸ್ಬೇಕಲ್ಲ ಅದು.
ಬರೀ ಊಟ ಮಾಡೋಣಂತ. ಬಿಸಿ ರೊಟ್ಟಿ ಏನಲ್ಲ, ಬಟ್ ಮೆತ್ತಗಲ್ಲ ರೊಟ್ಟಿ, ನಿನ್ನೆ ಮಾಡಿದ ರೊಟ್ಟಿ. ರೊಟ್ಟಿ ಹಿಡ್ಕೊಂಡು ಜಳ ಒಂದು ಭಾಳ ಐತೆಪ್ಪ.
ಪುಂಡಿ ಪಲ್ಯ ಗತಿ ಏನ?
ಹಾಂ.
ಪುಂಡಿ ಪಲ್ಯ ಗತಿ ಏನದ ಹಂಗಿಟ್ರು?
ನೀವು ಮೊದಲು ನಾನು ಹೊಟ್ಟೆ ತುಂಬಿಸ್ಕೋತೇನೆ ಅಂದ್ರೆ.
ಹಾಂ ಹಾಂ, ನೀ ತಿಂತಿ ಏನು ಮಾಡ್ತೀಯ?
ನೋಡ್ತಾನೆ. ನನಗಂತೇನು ಇರುವುದಿಲ್ಲ, ನೀವು ಊಟ ಮಾಡು. ಮಾಡು, ಹಂಗೆ ಉಳಿದ್ರೆ ನಾ ತಿಂತೀನಿ, ಇರ್ಲಿಕ್ಕಿಲ್ಲ. ಟೆನ್ಷನ್ ತಗೋಬೇಡ.
ಇಲ್ಲ, ನಾನು ಊಟ ಮಾಡೀನಿ.
ಹ್ಞೂ.
ಐತಿ.
ಇವತ್ತು ನೀರು ತುಂಬ್ಕೊ ಮೊದಲು ಒಳಗೆ.
ಟಿವಿ ಹಚ್ಕೊಂಡ ಟಿವಿ ನೋಡ್ಕೊಂತ ಆರಾಮ್ಸೆ ಊಟ ಮಾಡ್ತೇನೆ. ಆಹೋ, ಉಪ್ಪಿನಕಾಯಿ. ಸುಮೀರ ಫ್ರೆಂಡ್ಸ್, ಕೆಲವ್ರಿಗೆ ಅನಿಸ್ಬೋದು ಇದರಲ್ಲಿ ಏನೈತೆ ಅಂತೇಳಿ. ಒಂದು ಹಳ್ಳಿಯಲ್ಲಿ ಒಂದು ಗಂಡ ಹೆಂಡತಿ ಅವ್ರ ಸಂಸಾರ ನಡ್ಸೋಕೆ ಎಷ್ಟೆಲ್ಲ ಕಷ್ಟಪಡ್ತಾರೆ, ಏನೆಲ್ಲ ಸ್ಟ್ರಗಲ್ ಮಾಡ್ತಾರೆ. ನಮಗೋಸ್ಕರ ಅಂತಲ್ಲ, ನಮಗೂ ಹೌದಾ. ಮತ್ತು ಹೇಳಿನಲ್ರಿ, ದೇಶಕ್ಕೆ ಅನ್ನ ಹಾಕೋವನ ಅನ್ನದಾತ ರೈತ ಅಂಥೇಳಿ. ರೈತರ ಜೀವನ ಹೆಂಗಿರ್ತೈತೆ ಅಂಥೇಳಿ, ಒಂದು ಬೆಳೆನ ಬೆಳಿಬೇಕಾದ್ರೆ ಎಷ್ಟೆಲ್ಲ ಎಫರ್ಟ್ ಹಾಕ್ತಾರೆ ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು. ಖಂಡಿತ ನಿಮ್ಗೆ ಇಷ್ಟ ಆಗಿರ್ತೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನನ್ನ ಆಕಾರ ನೋಡಿದ್ರೆ ನಿಮಗೂ ಅನಿಸ್ಬೋದು, ಅಯ್ಯೋ ಜಳಕ ಮಾಡಿ ಊಟ ಮಾಡಬೋದಿತ್ತಲ್ಲ ಅಂಥೇಳಿ. ಕೈ ಕೆಸರಾದ್ರೆ ಬಾಯಿ ಮೊಸರು ಅನ್ನೋ ಥರ, ಕಾಯಕವೇ ಕೈಲಾಸ ಅಂತ ನಂಬಿರೋರು ನಾವು. ಹಾಗಾಗಿ ಅದಕ್ಕೇನು ಅನ್ಸಂಗಿಲ್ಲ ನಮ್ಗೆ.
ಬ್ಯಾಕ್ ಕ್ಯಾಮ್ರಾದಾಗ ತೋರಿಸಿದಾರೆ ನಾನು ನಿಮ್ಗೆ.
ಅಲ್ಲೇ ಬರುವಾಗ ಕಾಟ ಮೇಲೆ ಅವು ಕೋಳಿ ಇದನ್ನು ಮಾಡಕ್ಕೆ ಕೊಡ್ತೀನಿ.
ಟಿವಿ ನೋಡ್ಕೊಂಡು ತಿನ್ಬೇಕನ್ನಿ. ಅವಕ್ಕೂ ಕಲ್ಲು ಹಾಕಿದ ಈ ಕೋಳಿ. ಹಾ, ಹೇ ನಡ್ರಿ ನಿಮ್ಮ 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 ಕಾಟ ಮ್ಯಾಗ ಏನು ಇದು ಮಾಡ್ತಾವ.